ವ್ಯಾಟ್ ಇರುವಾಗ 2017 ತನಕ ನಮ್ಮ ಬ್ಯಾಗ್ಗೆ 5% ವ್ಯಾಟ್ ಇತ್ತು. ಅದಾದಮೇಲೆ GST ಬಂದಿದ ಮೇಲೆ ಅದು 18% ಮಾಡಿದ್ದಾರೆ. ಇವಾಗ GST 2.0 ಆದಮೇಲೂ ನಾವು ಇಮೇಲ್ ಮುಖೇನ, ಲೆಟ್ರ್ ಮುಖಾಂತರ ಬೇಜಾರು ಮೇಲ್ಗಳೆಲ್ಲ ಕಳಿಸಿದ್ದೀವಿ. ಆಗಲೂ ಅದು 18%ಲ್ಲೇ ಇದೆ. ಬ್ಯಾಗು ಇವಾಗ ಪ್ರತಿಯೊಂದವ್ರಿಗೂ ಎಸೆನ್ಷಿಯಲ್ ಐಟಮ್ ಥರನೇ. ಇವಾಗ ನೀವು ಮಾಧ್ಯಮ ಪ್ರವರ್ತಕರು ನೀವೆಲ್ಲ ಬಂದಿದ್ದೀರ, ನಿಮ್ಮ ಹತ್ರನೂ ಇದೆ ಬ್ಯಾಗು. ಆ ಪ್ರತಿಯೊಂದು ಜನನೂ ಬ್ಯಾಗ್ ಯೂಸ್ ಮಾಡೋರು ಇದ್ದಾರೆ, ಎಸ್ಪೆಷಲಿ ಸ್ಕೂಲ್ ಬ್ಯಾಗು. ಇಂಡಿಯಾದಲ್ಲಿ ಸುಮಾರು 30 ಕೋಟಿ ಮಕ್ಕಳು ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಈ 18% ಟ್ಯಾಕ್ಸ್ ಮಾಡುವಾಗ ಅವ್ರಿಗೆಲ್ಲ ತುಂಬ ಬರ್ಡನ್ ಆಗ್ತಾ ಇದೆ. ಮತ್ತು ಮಿಡಲ್ ಕ್ಲಾಸು, ಮಿಡಲ್ ಕ್ಲಾಸ್ಗಿಂತ ಕೆಳಗೆ ಇರೋ ಪ್ಯಾರೆಂಟ್ಸ್ಗೂ ತುಂಬ ಬರ್ಡನ್ ಆಗ್ತಾ ಇದೆ. ಸರ್ಕಾರ ಪೆನ್ಸಿಲು ಮತ್ತು ಎರಾಸರ್ಗೆ 5% ಮಾಡಿದ್ದಾರೆ. ಎರಾಸರ್ಗೆ ಬರೋದು 2 ರೂಪಾಯಿನೇ. ಬ್ಯಾಗು ಕಮ್ಮಿ ಬ್ಯಾಗ್ ಅಂದ್ರೂ 500 ರೂಪಾಯಿ, 600 ರೂಪಾಯಿ ಆಗ್ತದೆ. ಅದಕ್ಕೆ ನಮ್ಮ ಸರ್ಕಾರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮ್ಮದು ಬ್ಯಾಗಿಗೂ 5% ಮಾಡಿ ಅಂತ. ಪೂರ್ತಿ ಬ್ಯಾಗ್ ಮಾಡಿಲ್ಲ ಅಂದ್ರೂ ಮಕ್ಕಳಿಗೋಸ್ಕರ ಸ್ಕೂಲ್ ಬ್ಯಾಗ್ದಾದರೂ ನೀವು ದಯವಿಟ್ಟು 5% ಸ್ಲ್ಯಾಬಲ್ಲಿ ತಗೊಂಬರ್ಬೇಕು ಅಂತ ಕೋರಿಕೆ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ಸಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮದು ಕಾಂಟ್ರಾಕ್ಟಾ ಇಲ್ಲ ಪ್ರೈವೇಟಾ ಸರ್? ಬ್ಯಾಗ್.
ಬ್ಯಾಗ್ದು
ಮ್ಯಾನುಫ್ಯಾಕ್ಚರ್ ನೀವು ಓನಾಗಿ ಮಾಡ್ತಾರಲ್ಲ.
ಸರ್, ಟೈಅಪ್ ಮಾಡ್ಕೊಂಡಿದ್ರೆ, ಗೌರ್ಮೆಂಟ್ ಜೊತೆ ಟೈಅಪ್ ಮಾಡ್ಕೊಂಡಿದ್ರೆ?
ಎಲ್ಲರಿಗೆ ನಮಸ್ಕಾರ. ತಾವೆಲ್ಲ ಬಂದಿದ್ದೀರಾ, ಇಷ್ಟು ಸಮಯ ನೀವು ತಗೊಂಡು ಬಂದಿದ್ದೀರಾ, ನಿಮ್ದೆಲ್ಲ ಧನ್ಯವಾದ. ನಮ್ಮ ಕೊರತೆ ಏನಂದರೆ, ಪ್ರತಿಯೊಂದು ವ್ಯಕ್ತಿಗೆ ಇವಾಗ ನೀವು ಮೀಡಿಯಾ ಅವರು, ನೀವು ಬ್ಯಾಗ್ ಯೂಸ್ ಮಾಡ್ತೀರಾ. ಮಕ್ಳು, ಸ್ಕೂಲ್ ಮಕ್ಳದ್ದು ನಮ್ಮ ಪ್ರೆಸಿಡೆಂಟ್ ಹೇಳಿದ್ರು, ಸ್ಕೂಲ್ ಬ್ಯಾಗು, ಲೇಡೀಸ್ ಪರ್ಸ್ ಇದೆ, total bag, all type bags, ಅದಕ್ಕೆಲ್ಲ 18% ಟ್ಯಾಕ್ಸ್ ಇದೆ. ನಾವೇನಂತ ಇದೀವಿ, ಬಟ್ಟೆಗೆಲ್ಲ 5% ಮಾಡಿದ್ರ, 5% ಮಾಡಿದ್ರ, ಯಾಕೆ ಬಟ್ಟೆಗೆ ಕಡಿಮೆ ಮಾಡಿದ್ರ? ಪ್ರತಿಯೊಂದು ವ್ಯಕ್ತಿ ಬಟ್ಟೆ ಯೂಸ್ ಮಾಡ್ತಾರೆ, ಅವ್ರು ಹಾಕೊಂತಾರೆ ಅಂತ ಅದಕ್ಕೆ 5% ಮಾಡಿದ್ದಾರೆ. ದಯವಿಟ್ಟು ಬ್ಯಾಗು ಅಷ್ಟೇ, ಎಲ್ಲರೂ ಯೂಸ್ ಮಾಡ್ತಾರೆ. ಇವಾಗ ನಿಮ್ಮ ಮೀಡಿಯಾ ಅವರು, ನೀವು ಬ್ಯಾಗ್ ಇಲ್ಲ ಅಂದ್ರೆ ಕೆಲಸನೇ ಆಗಲ್ಲ. ಟ್ರಾವೆಲಿಂಗ್ ಬ್ಯಾಗು, ಎಲ್ಲಾದ್ರೂ ಹೋಗ್ಬೇಕಂದ್ರೆ ಟ್ರಾವೆಲಿಂಗ್ ಬ್ಯಾಗ್, ಅದಕ್ಕೂ ಎಲ್ಲದಕ್ಕೂ 18% ಅಂದ್ರೆ ತುಂಬ ಬರ್ಡನ್ ಆಗುತ್ತೆ. ನಾವೇನು ಮನವಿ ಮಾಡ್ತಾ ಇದೀವಿ ಸರ್ಕಾರ ಹತ್ರ, ಅಟ್ಲೀಸ್ಟ್ ನೀವು 18% 1000 ಮೇಲೆ, ನೀವು 1000 ರೂಪಾಯಿ ಬ್ಯಾಗ್ ಮೇಲೆ ಇದ್ರೆ ಅದಕ್ಕೆ 18% ಮಾಡಿ, ನೋ ಪ್ರಾಬ್ಲಮ್. ಬಟ್ ಇದು 1000 ರೂಪಾಯಿ ಒಳಗಡೆ, ಇವಾಗ ಶೂಗೆ, ಬೇರೆ ಬಟ್ಟೆಗೆಲ್ಲ 2,500 ಇಂದ ಜಾಸ್ತಿ ಇರೋ ವಸ್ತುಗೆ, ಇದಕ್ಕೆ ಶೂಗೆ, ಬ್ಯಾಗ್, ಬಟ್ಟೆಗೆಲ್ಲ 18% ಹಾಕಿದ್ದಾರೆ. ಆ ಥರ ನಮಗೂ ನಮ್ಮ ಮನವಿ ಕೇಳಿಕೊಂಡು ನಮಗೂ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು ಸರ್ಕಾರಕ್ಕೆ, ನಮಗೂ ದಯವಿಟ್ಟು ಟ್ಯಾಕ್ಸ್ ಕಡಿಮೆ ಮಾಡಿ, 18% ಬಿಟ್ಟು 5% ಮಾಡಿ, ಅಟ್ಲೀಸ್ಟ್ 1000 ವರ್ಗೂ ನಮಗೆ ಕಾಪರೇಟ್ ಮಾಡಿ. ಇದರಲ್ಲಿ ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಬ್ರು ಇಬ್ರು ಅಂತ ಇಲ್ಲ. ಇವಾಗ ಬ್ಯಾಗ್ ಮೆಟೀರಿಯಲ್ಸ್ ಇಂದ ಹಿಡಿದು ಬ್ಯಾಗ್ ಮ್ಯಾನುಫ್ಯಾಕ್ಚರ್ ವರ್ಗು ಎಷ್ಟು ಲಕ್ಷ, ಎಷ್ಟು ಕೋಟಿ ಜನ ಇದರಲ್ಲಿ ಉದ್ಯೋಗ ಮಾಡ್ತಾ ಇದ್ದೀವಿ. ಇದಕ್ಕೆ ದಯವಿಟ್ಟು ಸರ್ಕಾರ ನಮ್ಮ ಮೇಲೆ ಗಮನ ಕೊಟ್ಟು ನಮಗೆ ಟ್ಯಾಕ್ಸ್ ಕಡಿಮೆ ಮಾಡ್ಬೇಕಂತ ನಾವೆಲ್ಲ ಕೇಳ್ಕೊಂತ ಇದ್ದೀವಿ.
ಮೆಟೀರಿಯಲ್ ಅಸೋಸಿಯೇಷನ್ 25 ವರ್ಷದಿಂದ ಇದ್ದೀವಿ ನಾವು ಕರ್ನಾಟಕದಲ್ಲಿ. ನಾನು ಅನ್ಕೊಂಡಂಗೆ ಮೋಸ್ಟ್ಲಿ ಒಂದು 5 ಲಕ್ಷ ಮೇಲೆ ಅಂಗಡಿಗಳು ಬ್ಯಾಗ್ ವ್ಯಾಪಾರ ಮಾಡ್ತಾರೆ. ಅದರಲ್ಲಿ ಕಾಂಪೋಸಿಷನ್ ಅವರು ಇಡ್ತಾರೆ, ರೆಗ್ಯುಲರ್ GST ಅವರು ಇಡ್ತಾರೆ, ಅನ್ರಿಜಿಸ್ಟರ್ಡ್ ಡೀಲರು ಇಡ್ತಾರೆ. ಇವಾಗ 18% ಟ್ಯಾಕ್ಸ್ ಕಟ್ಟಬೇಕಾದ್ರೆ ನಮಗೆ ವ್ಯಾಪಾರ ಅಂದ್ರೆ ತುಂಬಾ ಕಷ್ಟ ಆಯ್ತಿದೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ ಅವ್ರ ಹತ್ರ ತಗೊಳ್ಬೋದು ನೀವು. ಇದು ಸಣ್ಣ ಪುಟ್ಟ ಅಂಗಡಿಗಳು ಅವ್ರಿಗೆ 18% GST maintain ಮಾಡೋದು, ಕಟ್ಟೋದು ತುಂಬಾ ಕಷ್ಟ ಆಯ್ತಿದೆ. ವ್ಯಾಪಾರ ಎಲ್ಲ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಅಂದ್ರೆ ನಮ್ದು ಫೀಲ್ಡ್ ಅಂದ್ರೆ ಬಿಸ್ನೆಸ್ ಅಂದ್ರೆ ತುಂಬಾ ಗ್ರೋತೇ ಇಲ್ಲ. ಒಂದು 5 ವರ್ಷದಿಂದ ನೋಡ್ತಾ ಇದ್ದೀನಿ. ಕೋವಿಡ್ ಆಮೇಲೆ ಎಲ್ಲ ಆನ್ಲೈನ್ ಆಗಿ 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 ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ತುಂಬಾ ಬಿಸ್ನೆಸ್ ಕಮ್ಮಿ ಆಗಿದೆ. ತುಂಬಾ ಅಂಗಡಿಗಳನ್ನು ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಇವಾಗ ಮೆಜೆಸ್ಟಿಕ್ ಏರಿಯಾ, ಗಾಂಧಿನಗರ್ ಎಕ್ಸಾಂಪಲ್ ನೋಡಿದ್ರೆ, ಮುಂಚೆ ಬರ್ಮಾ ಬಜಾರು, ಸುಖಸಾಗರು, ನ್ಯೂ ಹಾಂಗ್ಕಾಂಗ್ ಬಜಾರ್ ಅಂತ ತುಂಬಾ ಅಂಗಡಿಗಳಿತ್ತು. ಇವಾಗ ಗಾಂಧಿನಗರ್ ಏರಿಯಾದಲ್ಲಿ ಬಿಸ್ನೆಸ್ ಝೀರೋ ಆಗ್ಬಿಟ್ಟಿದೆ. GST ಕಾರಣದಿಂದಾಗಿ ಯಾರು ಮೇಂಟೈನ್ ಮಾಡಕ್ ಆಗ್ತಿಲ್ಲ ಅದನ್ನ. ಅವಾಗ ಏನಾಯ್ತು, ಆನ್ಲೈನ್ ವ್ಯಾಪಾರ ತುಂಬಾ ಜಾಸ್ತಿ ಆಗೋಯ್ತು. ಇದು ಹೈಪರ್ ಮಾರ್ಕೆಟ್ ಅಂದ್ರೆ ಡಿ ಮಾರ್ಟು, ವಿಶಾಲ್ ಮಾರ್ಟು ಅವರೆಲ್ಲ ತುಂಬಾ ಗ್ರೋ ಆಯ್ತಿದ್ದಾರೆ. ಅವ್ರ ಹತ್ರ ಮೊದಲೇ ದುಡ್ಡಿದೆ, ಅವ್ರಿಗೆ ಇನ್ನೂ ಜಾಸ್ತಿ ದುಡ್ಡು ಆಯ್ತಿದೆ. ಇದು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಸರ್ಕಾರ ತುಂಬಾ ಅನುಕೂಲ ಆಯ್ತಿದೆ ಅಷ್ಟೇ. That is my request. Thank you so much.